ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. karna ಧಾರಾವಾಹಿಯ ಹಿಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಆಗ ತಾರಾ ಅವರು, ಹೌದು ಅಣ್ಣ, ಅವನು ಎಷ್ಟೆಲ್ಲ ಮಾಡ್ತಾನೆ, ಅವನು ಅತಿ ಆಯಿತು, ಅವನನ್ನ ಹೇಗೆ ಮಾಡಬೇಕು ಅಂತಂದರೆ ನಿಜವಾಗ್ಲೂ ವಿಲ ವಿಲ ಒದ್ದಾಡಬೇಕು, ಅವನು ಏನಾಗ್ತಿದೆ ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ ನೆಲದೊಳಗೆ ಕುಸಿದು ಬೀಳಬೇಕು, ಆ ರೀತಿ ಮಾಡಬೇಕು ನಾವು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನಯನತಾರ ಅವರು karna ಅವ್ರ ಮೇಲೆ ಆರೋಪ ಬರೋ ರೀತಿ ಒಂದು ಪ್ಲಾನ್ ಕೂಡ ಮಾಡಿರ್ತಾರೆ. ಎಕ್ಸ್ಪೈರಿ ಆಗಿರುವಂಥ ಮಾತ್ರೆಗಳನ್ನು ಕೊಟ್ಬಿಟ್ಟು ಪ್ರೆಸೆಂಟ್ ಡೇಟನ್ನು ಹಾಕ್ಸಿರ್ತಾರೆ. ಆದರೆ ಆ ವಿಷಯ ಎಲ್ಲೂ ಕೂಡ ಹೊರಗಡೆ ಬರದೇ ಇರೋ ಥರ ಪ್ಲಾನನ್ನು ಮಾಡಿರ್ತಾರೆ. ನಂತರ ಈ ಕಡೆ karna ಅವರು ಬೆಳಗ್ಗೆ ಎದ್ದ ತಕ್ಷಣ ಸಂಜೆ ಅವ್ರಿಗೆ ಕಾಲೇಜ್ಗೆ ಹೋಗೋದಕ್ಕೆ ಹೆಬ್ಬಿಸ್ತಾರೆ. ಆಗ ಸಂಜೆ ಅವರು, ಇಲ್ಲ, ನಾನು ಮಾತ್ರ ಯಾವುದೇ ಕಾರಣಕ್ಕೂ ಕಾಲೇಜ್ಗೆ ಹೋಗೋದಿಲ್ಲ, ಅದರಲ್ಲೂ MBBSನ ಫಸ್ಟಿಂದ ಸ್ಟಾರ್ಟ್ ಮಾಡೋದು ಅಂದರೆ ನಂಗೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಆಗ karna ಅವರು, ನೋಡು, ನಾನಿವಾಗ ಜೈಲನ್ನು ಸರ್ಚ್ ಮಾಡ್ತಿದ್ದೀನಿ, ಇದರಲ್ಲಿ ಯಾವ ಜೈಲು ನಿನಗೆ ಇಷ್ಟ ಆಗುತ್ತೆ ಯೋಚನೆ ಮಾಡು, ಅದರಲ್ಲಿ ನೀನು ಆರಾಮಾಗಿರ್ಬೋದು, ನೋಡು, ಜೈಲ್ ಬೇಕಾ ಅಥವಾ ಕಾಲೇಜ್ ಬೇಕಾ ಅಂತ ಹೇಳ್ತಾರೆ. ಆಗ ಸಂಜೆ ಅವರು ಏನು ಮಾಡೋದು ಅಂತ ಗೊತ್ತಾಗದೆ ಸರಿ ಆಯಿತು ಅಂತ ಕರ್ಣನ ಮಾತಿಗೆ ಒಪ್ಕೊಂಡು ಕಾಲೇಜ್ಗೆ ಬರ್ತಾರೆ. ಕರ್ಣನ್ಗೆ ತುಂಬ ಕಷ್ಟ ಕೊಡಬೇಕು ಅಂತ ತಾರಾ ಅವರು ಮತ್ತು ರಮೇಶ್ ಅವರು ತುಂಬ ದೊಡ್ಡದಾಗಿ ಪ್ಲಾನ್ ಮಾಡಿ ಅದನ್ನ ಎಕ್ಸಿಕ್ಯೂಟ್ ಕೂಡ ಮಾಡ್ತಾರೆ. ನಂತರ karna ಮತ್ತು nitya, nidhi ಮೂರು ಜನನೂ ಕೂಡ ಹಾಸ್ಪಿಟಲ್ಗೆ ಬರ್ತಾರೆ. ಆಗ karna ಅವರು nidhi ಅವ್ರನ್ನ, ನೋಡಿ nidhi, ಇವತ್ತಿಂದ ನೀವು ಸರ್ಜನ್ನು, ಡಾಕ್ಟರ್ nidhi ಸರ್ಜನ್ ಗೊತ್ತಾಯ್ತಾ ಅಂತ ಹೇಳ್ಬಿಟ್ಟು ಏಪ್ರನ್ ಹಾಕಿ ಮತ್ತು ಬ್ಯಾಡ್ಜ್ ಕೂಡ ಹಾಕಿ ಗೌರವಿಸ್ತಾರೆ. ಆಗ nidhi ಅವ್ರಿಗಂತೂ ತುಂಬಾ ಖುಷಿ ಆಗುತ್ತೆ. Thank you sir ಅಂತ ಹೇಳ್ತಾರೆ. ಇದೆಲ್ಲ ನಿಮ್ಮ ಪ್ರತಿಭೆ, ನಿಜವಾಗ್ಲೂ ನೀವಂದರೆ ನಂಗೆ ತುಂಬಾ ಇಷ್ಟ, ಯಾವಾಗಲೂ ಕೂಡ ಇದೇ ಥರ ನೀವು ಸಾಧನೆ ಮಾಡ್ತಾನೆ ಇರಬೇಕು ಅಂತ ಹೇಳ್ತಾರೆ. ನಂತರ 3 ಪೇಷಂಟ್ಗೆ ಡೆಲಿವರಿ ಕೂಡ ಆಗಿರುತ್ತೆ. ಆಗ ಅವರು ಪ್ರತಿದಿನದಂತೆ ಪೇಷಂಟ್ನ ಚೆಕ್ ಮಾಡಿಕೊಂಡು ರೌಂಡ್ಸ್ನ ಮಾಡ್ಕೊಂಬರೋದಕ್ಕೆ ಅಂತ ಹೋಗ್ತಾರೆ. ಆಗ ಪೇಷಂಟು ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ಮಗು ಕೂಡ ತುಂಬ ಆರೋಗ್ಯವಾಗಿರ್ತವೆ. ಆಗ ಎಲ್ಲರೂ ಕೂಡ ಮಾತಾಡಿಸ್ತಾ ಇರ್ತಾರೆ. ಆದರೆ nitya ಅವರು karna ಅವರು ಮಗು ಜೊತೆ ಮತ್ತು ಪೇಷಂಟ್ ಜೊತೆ ಇರೋದನ್ನು ನೋಡ್ಬಿಟ್ಟು ತುಂಬಾ ಖುಷಿ ಪಡ್ತಾ karna ಅವರೇ ನೋಡ್ತಾ ಕಳೆದೋಗ್ಬಿಡ್ತಾರೆ. ಆಗ karna ಅವರು ಎಲ್ಲ ಪೇಷಂಟ್ಗಳ್ನೂ ಕೂಡ ತುಂಬ ಚೆನ್ನಾಗಿ ಮಾತಾಡಿಸಿ ಆರೈಕೆ ಮಾಡಿ ನಂತರ ಅವ್ರಿಗೆ ಬೇಕಾಗಿರುವಂಥ ಎಲ್ಲ ಟ್ಯಾಬ್ಲೆಟ್ಸ್ನ ಕೂಡ ಪ್ರಿಸ್ಕ್ರಿಪ್ಷನಲ್ಲಿ ಬರ್ದ್ಕೊಡ್ತಾರೆ. ಇದನ್ನು ಕರೆಕ್ಟಾಗಿ ನಾನು ಬರ್ದಿರೋ ಹಾಗೇನೆ ತಂದ್ಕೊಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಪೇಷಂಟು ಡಾಕ್ಟರ್ ಹೇಳಿರೋ ಹಾಗೆ ಎಲ್ಲ ಪ್ರಿಸ್ಕ್ರಿಪ್ಷನ್ ಇರುವಂಥ ಟ್ಯಾಬ್ಲೆಟ್ಸ್ನ ತೊಗೊಂಬಂದು ಪೇಷಂಟ್ಗೆ ಕೊಡ್ತಾರೆ. ಆಗ ಆ 3 ಪೇಷಂಟು ಎಕ್ಸ್ಪೈರ್ ಆಗಿರುವಂಥ ಟ್ಯಾಬ್ಲೆಟ್ಸ್ನ ತೊಗೊಂಡ್ಮೇಲೆ 3 ಪೇಷಂಟು ಕೂಡ ಡೆತ್ ಆಗಿಬಿಡ್ತಾರೆ. ಆಗ ಸಡನ್ನಾಗಿ karna ಅವ್ರಿಗೆ ಈ ವಿಷಯ ಗೊತ್ತಾಗುತ್ತೆ. karna ಅವರು ಬಂದು ವಾರ್ಡ್ಗೆ ಪೇಷಂಟ್ಗಳನ್ನ ನೋಡ್ಬಿಟ್ಟು ಫುಲ್ ಶಾಕ್ ಆಗಿಬಿಡ್ತಾರೆ. ಹೇಗಾಯಿತು ಇದೆಲ್ಲ, ಯಾವ ಥರ ಆಯಿತು, ಅದರಲ್ಲೂ ಸಡನ್ನಾಗಿ 3 ಪೇಷಂಟು ಒಂದೇ ಸಲ ಸಾಯೋದು ಅಂತ ಅಂದರೆ ಏನು ಅಂತ ತುಂಬಾ ಟೆನ್ಷನ್ ಮಾಡಿಕೊಂಡು ಯೋಚನೆ ಮಾಡ್ತಿರ್ತಾರೆ. ಆಗ ಪೇಷಂಟ್ ಕಡೆಯವರೆಲ್ಲ ನಮ್ಮ ಕಡೆಯವರು ಸತ್ತೋಗ್ಬಿಟ್ರು ಅಂತ ತುಂಬಾ ಅಳ್ತಾ ಇರ್ತಾರೆ. ಅದ್ರ ಜೊತೆಗೆ ಎಲ್ಲ ಪೇಷಂಟ್ ಕಡೆಯವರು ಮತ್ತು ಎಲ್ಲ ಜನರು ಕೂಡ ಸೇರ್ಕೊಂಡ್ಬಿಟ್ಟು karna ಅವ್ರ ಮೇಲೆ ಸ್ಟ್ರೈಕ್ ಮಾಡಿಬಿಡ್ತಾರೆ. ಆಗ karna ಅವರು ಹೊರಗಡೆ ಏನೋ ಗಲಾಟೆ ಆಗ್ತಿದ್ದೀರಾ ಅಂತ ಬಂದು ನೋಡಿದ್ರೆ ಆಗ ಜನರೆಲ್ಲರೂ karna ಅವ್ರಿಗೆ ಧಿಕ್ಕಾರ ಧಿಕ್ಕಾರ, ನಮ್ಮ ಕಡೆಯವರೆಲ್ಲ ಸಾಯೋ ಥರ ಮಾಡಿಬಿಟ್ರಿ ನೀವು ಅಂತ ಹೇಳಿ ಮಾತಾಡ್ತಿರ್ತಾರೆ. ಆಗ karna ಅವರು, ಒಂದು ನಿಮಿಷ ಏನಾಗಿದೆ ಅಂತ ನಾನು ನೋಡ್ತೀನಿ, ಪ್ಲೀಸ್ ಅದಕ್ಕಾದ್ರೂ ಅವಕಾಶ ಮಾಡಿಕೊಡಿ, ದಯವಿಟ್ಟು ಸುಮ್ಮನಾಗಿ ಎಲ್ಲರೂ ಅಂತ ಹೇಳ್ತಾನೆ ಇರ್ತಾರೆ. ಆದರೆ ಜನರು ಯಾರೂ ಕೂಡ ಅವ್ರ ಮಾತನ್ನು ಕೇಳೋದೇ ಇಲ್ಲ. karna ಅವ್ರಿಗೆ ಧಿಕ್ಕಾರ, ಈ ರೀತಿಯೆಲ್ಲ ಮಾಡಿದ್ದಾರೆ, ನಮ್ಮ ಕಡೆಯವರು ಸಾಯೋ ಥರ ಮಾಡಿದ್ದಾರೆ ಅಂತ ಜನಗಳು ಕೂಗಾಡ್ತಾನೆ ಇದ್ಬಿಡ್ತಾರೆ, ಜೊತೆಗೆ ರೊಚ್ಚಿಗೆದ್ಬಿಡ್ತಾರೆ. ಇದನ್ನೆಲ್ಲ ನೋಡಿದಂಥ ರಮೇಶ್ ಅವರು, ತಾರಾ ಅವರು, ಸಂಜಯ್ ಅವರೆಲ್ಲರೂ ಕೂಡ ತುಂಬ ಖುಷಿ ಪಡ್ತಾ ಇರ್ತಾರೆ. ನಾನು ಮಾಡಿದಂಥ ಪ್ಲ್ಯಾನು ಕರೆಕ್ಟಾಗಿ ಎಕ್ಸಿಕ್ಯೂಟ್ ಆಗಿದೆ, karna ನಿನಗಿದೆ ಇನ್ನು ಮುಂದೆ ಹಬ್ಬ ಅಂತ ಹೇಳ್ಬಿಟ್ಟು ಮನಸ್ಸಲ್ಲೇ ಯೋಚನೆ ಮಾಡ್ತಾ ನಗ್ತಿರ್ತಾರೆ. ಜನಗಳು ಕಿರ್ಚಾಟ ಚೀರಾಟನ nitya ಅವ್ರಿಗಂತೂ ಕೇಳೋದಕ್ಕೆ ಆಗ್ತಾನೆ ಇರೋದಿಲ್ಲ, ತುಂಬ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ. ಆಗ karna ಅವರು ಕೂಡ ಎಷ್ಟೇ ಹೇಳಿದ್ರು ಕೂಡ ಜನರು ಕೇಳೋ ಅಂತ ತಾಳ್ಮೆನಲ್ಲಿ ಇರೋದಿಲ್ಲ. ಆಗ ಜನರು karna ಅವ್ರ ಮೇಲೆ ಕೂಗಾಡ್ತಿರ್ತಾರೆ, karna ಅವ್ರ ಕೈನ ಹಿಡ್ಕೊಂಡು ಎಳ್ದಾಡ್ತಿರ್ತಾರೆ. ಅಷ್ಟರಲ್ಲಿ ರಮೇಶ್ ಅವರು karna ನಿನ್ನ ರೆಕ್ಕೆನ ಮುರಿದು ಹೇಗೆ ಕೂರಿಸ್ತೀನಿ ನೋಡ್ತಾ ಇರೋಂಥ ಯೋಚನೆ ಮಾಡಿಬಿಟ್ಟು ನಂತರ ಪೊಲೀಸ್ ಅವ್ರನ್ನ ಹಾಸ್ಪಿಟಲ್ ಹತ್ರ ಇಮಿಡಿಯೇಟ್ ಆಗಿ ಬರೋ ಥರ ಮಾಡ್ತಾರೆ. ಆಗ ಪೊಲೀಸ್ ಅವರು ಕೂಡ ಹಾಸ್ಪಿಟಲ್ಗೆ ಬರ್ತಾರೆ. ಇಲ್ಲಿ ಏನಾಗ್ತಿದೆ, ಯಾಕೆ ಈ ಥರ ಮಾಡಿದ್ರಿ, ಪೇಷಂಟ್ನ ಸಾಯೋ ಥರ ಮಾಡಿದಿರಲ್ಲ ನೀವು ಅಂತ karna ಅವ್ರ ಮೇಲೆ ರೇಗಾಡ್ಬಿಡ್ತಾರೆ. ಆಗ karna ಅವರು, ಸರ್ ಇದೆಲ್ಲ ಹೇಗಾಯ್ತು ಅಂತ ನನಗೆ ಗೊತ್ತಿಲ್ಲ, ಆದರೆ ಏನಾಗ್ತಿದೆ, ಯಾಕೆ ಹೀಗೆಲ್ಲ ಆಯಿತು ಅಂತ ನೋಡೋದಕ್ಕೂ ಕೂಡ ಬಿಡ್ತಾ ಇಲ್ಲ, ನನ್ನ ಮಾತು ಕೇಳಿ ಸರ್ ಅಂತ ಹೇಳ್ತಾರೆ. ಏನೇ ಇದ್ರೂ ಕೂಡ ಸ್ಟೇಷನಲ್ಲಿ ಮಾತಾಡೋಣ, ನೀವು ಈ ಥರ ಮಾಡ್ತಿರಲ್ಲ, ನಿಮ್ಗೇನು ಅನ್ಸಲ್ವಾ, ಆ ಜನಗಳು ಪಾಡಾದರೂ ಏನಾಗಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ ಅವರು karna ಅವ್ರಿಗೆ ಚೆನ್ನಾಗಿ ಬೈದ್ಬಿಟ್ಟು karna ಅವ್ರನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಇದನ್ನೆಲ್ಲ ನೋಡಿದಂಥ ರಮೇಶ್ ಅವರು ತುಂಬಾ ಖುಷಿಯಿಂದ ನಗ್ತಾ ಇರ್ತಾರೆ. nitya ಅವರಂತೂ ಫುಲ್ ಟೆನ್ಷನ್ ಮಾಡ್ಕೊಂಡು ಏನು ಮಾಡ್ಬೇಕಂತ ಗೊತ್ತಾಗದೆ ಹೊದ್ದಾಡ್ತಿರ್ತಾರೆ. ಆಗ nidhi ಅವ್ರಿಗೂ ವಿಷಯ ಗೊತ್ತಾಗುತ್ತೆ, ಅಲ್ಲ ಸರ್ ಈ ಥರ ಎಲ್ಲ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಫುಲ್ ಟೆನ್ಸ್ ಆಗ್ತಾರೆ. karna ಅವರು ಕೂಡ ವಿಧಿ ಇಲ್ಲದೆ ಏನಾಗಿದೆ ಅಂತ ಕಾರಣನೂ ಗೊತ್ತಿಲ್ಲದೆ ಇರೋದಕ್ಕೆ ಪೊಲೀಸ್ ಜೊತೆ ಏನೂ ಮಾತಾಡದೆ ಸುಮ್ಮನೆ ಸ್ಟೇಷನ್ಗೆ ಹೋಗ್ತಾರೆ.